ಮಾತನಾಡ್ತೇನೆ ಬಿ ರಿಪೋರ್ಟ್ ಹಾಕಿದ್ದಾರೆ ಅಂತ ನಮ್ಮ ವಕೀಲರು ಹೇಳಿದ್ದಾರೆ ಆದರೆ ಅದ್ರಲ್ಲಿ ಏನು ಅಂಶಗಳಲ್ಲಿ ಬಿ ರಿಪೋರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ ಹಾಗಾಗಿ ಅದು ಬಂದ ಮೇಲೆ ನಾನು ನಮಗೆ ತಮ್ಗೆಲ್ಲ ಮಾಹಿತಿನೂ ನಾನು ಹಂಚ್ಕೊಳ್ತೇನೆ ಒಂದಂತೂ ಹೇಳ್ತೇನೆ ಯಾರೇ ಆಗಲಿ ಕಂಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಸುಳ್ಳು ಕಂಪ್ಲೇಂಟ್ ಕೊಡೋದು ಬಿಡಿಸ್ಬೇಕು ಇಲ್ಲೇನು ಯಾರು ಶಾಶ್ವತ ಅಲ್ಲ ಇಷ್ಟು ವರ್ಷ ಮುನಿರತ್ನ ಒಳ್ಳೆಯವನಾಗಿದ್ದ ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ಡಿ ಕೆ ಸುರೇಶ್ ಸೋತ ಮೇಲೆ ಎರಡು ಬಾರಿ ನನ್ನ ಮೇಲೆ ಸೋತ ಕುಸುಮ ಇಷ್ಟಾದ ಮೇಲೆ ನನ್ನ ಮೇಲೆ ಎಲ್ಲಾ ಪ್ರಕರಣಗಳು ದಾಖಲಾಗ್ತಾ ಇರೋದು ನನ್ನ ಪೋಸ್ಟರ್ಗೆ ಕಾಮುಖ ಅಂತ ಬರೆಯೋದು ಫ್ಲೆಕ್ಸ್ಗಳ ಮೇಲೆ ಅತ್ಯಾಚಾರಿ ಅಂತ ಬರೆಯೋದು ಒಂದು ಎರಡೆಲ್ಲ ಮಾಡ್ತಾ ಇರೋದು ರಸ್ತೆಗಳಲ್ಲಿ ಕಲ್ಲೆತ್ಕೊಂಡು ಹೊಡಿಯೋದು ಮಟ್ಟಲ್ಲಿ ಹೊಡಿಯೋದು ತುಂಬಾ ಹಿಂಸೆ ಇದಕ್ಕೆಲ್ಲ ದೇವರು ಇದ್ದಾರೆ ದೇವರೇ ನೋಡ್ಕೊಳ್ತಾರೆ ಎಲ್ಲ ತಾಯಿಗೆ ಆ ಮುತ್ಯಾಲಮನಿಗೆ ನಾನು ಒಪ್ಸಿದ್ದೇನೆ ಕಂಡವ್ರ ಮನೆ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಬೇಡ್ರಿ ನಿಮ್ಮ ಸ್ವಾರ್ಥಕ್ಕೆ ರೇಪ್ ಕೇಸ್ಗೆ ಅಂತ ಮತ್ತೊಮ್ಮೆ ನಾನು ಕಿವಿಮಾತು ಹೇಳ್ತೇನೆ ನಾಳೆ ಸಂಪೂರ್ಣವಾಗಿ ಎಲ್ಲರ ಜೊತೆ ಮಾತಾಡ್ತೇನೆ ಒಂದು ಕಡೆ ಇವತ್ತಿ ಏನು ನ್ಯಾಯಾಲಯಕ್ಕೆ ದಿರಿಪೋರ್ಟ್ ವರದಿ ಕೊಟ್ಟಿದ್ದಾರೆ ಅದು ಎಲ್ಲೋ ಒಂದು ಕಡೆ ಸತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಎಲ್ಲ ಆ ದೇವ್ರ ಮೇಲೆ ಭಾರ ಹಾಕಿ ದೇವ್ರನ್ನ ನಂಬಿದ್ದೀನಿ ದೇವ್ರು ನೋಡ್ಕೊಂಡು